ಹಿಂಗೆ ಹೊಸಬ್ರ ಜೊತೆಗೆ ಒಂದು ನಂಟು ಯಾವತ್ತೂ ಉಳಿಸ್ಕೊಂಡೇ ಬಂದಿರುತ್ತದೆ. ಏನೇ ಬೋರ್ ಹೊಡೆದ್ರು, ಎಷ್ಟೇ ತಲೆನೋವು ಆದರೂ, ಏನೇ ಆದರೂ ನಾನು ಮತ್ತೆ ವೆಂಕಣ್ಣ ಅದನ್ನು ಅಟೆಂಡ್ ಮಾಡ್ತೀವಿ. ನೀವು ಫೋನ್ ಮಾಡಿದ್ದ ನಂತರನೇ ನಾನು ಮತ್ತೆ ಗಡ್ಡ ವಿಜಯ್ ಹೊರಟಿದ್ದು. Thank you. ಯಾಕಂದ್ರೆ ನಾವು ಪ್ರಸನ್ನಂದು ಸುಮಾರು ಇಂಥವು ಆಗ್ಬಿಟ್ಟಿದ್ದಾವೆ. ಪ್ರಸನ್ನ ಅಂದ್ರೆ ನಮ್ಮ ನಿರ್ಮಾಪಕ, ಅಲ್ಲಿ ನಿರ್ಮಾಪಕ ಅಂದ್ರೆ ಇವರು ನಿರ್ಮಾಪಕಿ, ಅವನು ಒಂದೊಂದು ರನ್ ತೆಕ್ಕೊಡ್ತಾನೆ, ಇವರು 6-4 ಹೊಡಿತಾರೆ. ಆ ಥರದ ಕಾಂಬಿನೇಷನ್ ತುಂಬಾ ಒಂಥರ ಮಾತೆ ಹೃದಯ, ತಾಯಿ ಹೃದಯ ಅಂತೂ. ಹಂಗಂತ ಹಾಲ್ಗಿಲ್ ಕುಡಿಯಕ್ ಹೋದೆ. ಶ್ರೇಷ್ಠ ಮನಸ್ಕ ವ್ಯಕ್ತಿ ಅವನು, ಒಂದು ಒಳ್ಳೆ ಕೆಲಸದಲ್ಲಿದ್ದಾನೆ. ಸರ್ವರು, ಈ ಕ್ಯಾಮ್ರಾಗಳಿಗೆ ಬರೋ ಕೇಬಲ್ಗಳು, ಮಣ್ಣು ಮುಸಿ, ಮಾತೆತ್ತಿದ್ರೆ 60 TB 80 TB ಏನೋ ಟ್ರಾನ್ಸ್ಫರ್ ಮಾಡೋಂಥ ಎಕ್ವಿಪ್ಮೆಂಟ್ಗಳದ್ದೊಂದು ಸಂಸ್ಥೆಗೆ ಕೆಲಸ ಮಾಡ್ತಾನೆ ಅವನು. ಕೆಲಸಗಳೆಲ್ಲ ಹಿಂಗೆ ಇರ್ತವೆ. ಬೆಳಗ್ಗೆ ಸಿಕ್ಕ ಟೀಸರು, ನೀವು ಮೊಬೈಲ್ ನೋಡಿಲ್ವ? ನಾನು ಮೊಬೈಲ್ ನೋಡೋದೇ ಇಲ್ಲ ಅದನ್ನ. ಹ್ಞೂ ಕಣ ಅಂದೆ. ಅದು ಇವತ್ತು ಅಂತನೂ ಗೊತ್ತಿಲ್ಲ ನಮಗೆ. ಹಂಗೆ ಆ ಥರ ಒಂದು ಇನ್ಫಾರ್ಮೇಶನ್ ಒಂದು ಅಲ್ಲಿ ಬರ್ತಾನೆ, ಇಂಥದ್ದೊಂದು ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ, TT ಆಡ್ಬಿಟ್ಟು ಹೋಗ್ಬಿಡ್ತಾನೆ ಈ ಥರ. ಆಮೇಲೆ ಇನ್ಯಾವುದೋ ಒಂದು ಸೆಟ್ಟಲ್ಲಿ ಒಂದು ಫೈಟ್ ತೆಗಿತಿರ್ಬೇಕಾದ್ರೆ ಒಂದು ಶರ್ಬತ್ ಬಾಟ್ಲ ಜೊತೆ ಸಿಕ್ಕಿದ್ದ ಅವನು. ಏನಿದು ಅಂದ್ರೆ, ನಾನು ಯಾವುದೋ ಊರಿಗೆ ಹೋಗಿದ್ದೆ, ಅಲ್ಲಿ ಸಿಕ್ತಿ ಶರ್ಬತ್ತು ತಮಗಾಗಿ ಅಂದ. ಯಾರಪ್ಪ ನೀನು ಅಂದೆ. ಹಿಂಗಿಂಗೆ ನಾನೊಂದು ಹಾಡು ಬರ್ಸಕ್ ಬಂದಿದ್ದೆ. ಹಿಂಗೆ ಎಲ್ಲ ನೆನ್ಪು ಮಾಡ್ಕೊಂಡ್ರೆ ಅಪ್ಪಣ್ಣ ನೆನಪದ, ಅಪ್ಪಣ್ಣನ ಜೊತೆ ಬಂದಿದ್ದೆ. ಅಪ್ಪಣ್ಣಂದು ನಂದು ಧಾರವಾಡಿ ಸ್ನೇಹ. ಹೀಗೆ ಅಲ್ಲಿಂದ ಪರಿಚಯ ಆಗಿ ಒಂದು ಆಲ್ಬಮ್ ಮಾಡೋಣ, ಅಲೆ ಬಸ್ಬಿಡ್ತೀನಿ ಅನ್ನೋ ರೇಂಜಿಗೆ ರೆಡಿಯಾಗಿ ಬಂದಿದ್ದ. ಒಂದಿಷ್ಟು ದುಡ್ಡು ತಂದಿಟ್ಬಿಟ್ಟ. ಸ್ವಲ್ಪ ದಿವಸಕ್ಕೆ ಅದನ್ನು ಮತ್ತೆ ತಗೊಂಡೋದ. ಏನ ಅವನು ಒಳ್ಳೆತನದ ಬೇರೆ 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 ಡೈಮೆನ್ಷನ್ಸ್ ಇದ್ದಾವೆ. ಆಮೇಲೆ ಒಂದು ದಿವಸ ಬಂದು ಹೇಳ್ದ, ಯಾವುದೋ ಒಂದು ಎಂದೆಂದೂ ಬಗೆಹರಿಯದ 20 ಎಕರೆ ತೋಟಕ್ಕೆ ಕೈ ಹಾಕ್ಬಿಟ್ಟಿದ್ದಾನೆ, ಅದು ಬರಲ್ಲ, ಇವನು ಬಿಡಲ್ಲ, ಈ ಥರದ್ದೊಂದು ಕತೆ ಹೇಳ್ತಾನೆ. He is full of stories. ಇನ್ನೊಂದು ದಿವಸ ಬಂದ ಅವನ ಶಿಷ್ಯ ಕೈಯತ್ತ ಮಂಜನ, ಒಂದು ಕೂದಲೆಲ್ಲ ಖಾಲಿಯಾಗಿರೋ ವ್ಯಕ್ತಿ ಅವ್ನು ನೋಡಿ, ಅವನ್ನ ಕರ್ಕೊಂಬಂದ. ಹಾ, ಅಲ್ಲಿ ಅಲ್ಲಿ ಅವಾಗಿಂದ ಹಿಂಗ ಅಂತಾನೆ ಇದ್ದಾನೆ, ನಾನು ಹಿಂಗ ಅಂತ ಇದ್ದೀನಿ, ಬಿಡ್ತಾ ಇಲ್ಲ ಅವನ. ನೀವು ನಿನ್ಗಿಂತ ಜಾಸ್ತಿ ಹೋಗಿದ್ದಾನೆ ಕೂದಲು. ನೀನ್ ಹಂಗ್ ನೋಡಕ್ ಹೋದ್ರೆ ಕೂದಲು ವಿಷಯದಲ್ಲಿ ಶ್ರೀಮಂತ ನೀನು. ಅಲ್ಲಿ ನೋಡಲ್ಲ. ಅವನ್ನ ಕರ್ಕೊಂಬಂದ್ಬಿಟ್ಟು ಇವನಿಗೊಂದು ರಿವಾಲ್ವರ್ ಕೊಡಿಸ್ಬೇಕು ಸರ್ ಅಂದ. ಏನಾ ಅಂದೆ. ರಿವಾಲ್ವರ್ ಯಾವುದಕ್ಕಪ್ಪ ಅಂದೆ. ಈ ಸಿನಿಮಾದಲ್ಲಿ ಈ ನಾಯಕ ನಟರ ಜೊತೆ ಸಿಕ್ಕಿಸ್ಕೊಂಡು ಓಡಾಡ್ತಾನೆ ಸರ್, ಅವನು ಬಾಡಿ ಗಾರ್ಡ್ ಆಗಕ್ಕೆ ಇಚ್ಛೆ ಪಡ್ತಾನೆ. ಏನ್ ಓದಿದ್ದಾನೆ, ಮೇಷ್ಟೆಲ್ಲ ಓಡೋಗ್ಬಿಟ್ಟಿಯಾರ, ಓದಿಲ್ಲ ಅಂದ. ಗಾಬರಿ ಆಗೋಯ್ತು. ಏನ್ ಮಾಡ್ಬೇಕು ನಾನು ಅಂದೆ. ನೀವೊಂದು ಲೆಟರ್ ಬರೆದು ಕೊಡಿ ಪೊಲೀಸ್ಗೆ, ಅವರು ಕೊಡ್ತಾರೆ ಅಷ್ಟೇ ಅಂದ.
ಆಯಿತು, ಇವರು ಬಡತನದಲ್ಲಿದ್ದಾನೆ, ಕಾರಣಾಂತರಗಳಿಂದ ವಿದ್ಯಾವಂತ ಅಲ್ಲ, ಇವನಿಗೆ ಒಂದು ನೌಕರಿ ಆಗುತ್ತೆ ಕೊಡಿ ಅಂತ ಪೊಲೀಸಿಗೆ ಕೊಟ್ಟೆ. ಒಂದು ಐದಾರು ಜನ ಪೊಲೀಸ್ ಫೋನ್ ಮಾಡಿದ್ರು, ನಾಳೆ ಅವ್ನು ಯಾವನಿಗ ನಾವು ಹೊಡೆದ್ರೆ ನೀವು ಬರ್ತೀರಾ? ಏಯ್, ಯಾರು ಕರ್ಕೊಂಬಂದಿದ್ಯಾ? ಇಲ್ಲ ಸರ್, ಅವ್ನು ಭಾರಿ ಬಡವ. ಆಮೇಲೆ ನೋಡ್ದೆ, ಅವ್ನು ನೋಡಿದ್ರೆ ಗೊತ್ತಾಗುತ್ತೆ. ಅಂದ್ರೆ ತುಂಬಾ ಒಳ್ಳೆ ಸರ್ಕಲ್ ಇದೆ, ಇವರು ಗೊತ್ತು, ಯಾರ್ಯಾರೋ ಗೊತ್ತು ಪ್ರಸನ್ನಿಗೆ. ಆ ನಿಟ್ಟಲ್ಲಿ ಒಂದ್ ದಿವಸ ಹಾಡು ಬರ್ಸೋದಕ್ಕೆ ವೀರ್ ಸಮರ್ಥ ಅವ್ರ ಜೊತೆ ಬಂದ. ವೀರ್ದು ನಂದು ಒಂದು ಸ್ನೇಹ, ನಂದು ಅವ್ರದ್ದು ಒಂದು ಜರ್ನಿ, ನಂದು ಗಡ್ಡ ವಿಜಿದು ವೀರ್ದು ಒಂದು ತುಂಬಾ ದೊಡ್ಡ ಮ್ಯೂಸಿಕಲ್ ಜರ್ನಿ ದ್ಯಾವರಿಯಿಂದ. ಒಂದು ಹಾಡು ಯಾವುದೋ ಕ್ಯಾರವನಲ್ಲಿ ಕೂತು ಬರ್ದ ನೆನಪು ನನಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವೀರ್, ಇಲ್ಲೇ ಎಲ್ಲ ಇದ್ರು. Thank you Veer. ಕೊನೆಗೆ ಇನ್ನೊಬ್ಬ ನಾಯಕ ನಟ, ನಾಯಕ ನಟಿ, ನಾಯಕ ಮಣಿಯವರು ಒಂದೊಂದು ಆಲ್ಬಮಿಗೆ ಆಡಿಷನ್ ಕೊಟ್ಟಿದ್ರು. ಈ ಥರ ಇಡೀ ತಂಡ ಆಲ್ಮೋಸ್ಟ್ ಪರಿಚಯ. ಮೇಡಮ್ ಏನ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ ಫಿಲ್ಮಲ್ಲಿ. ಹಾ, ಓ ಹಾಗ, ಸರಿ ಸರಿ, ಹಾ ಗೊತ್ತು ನಂಗೆ. ನೀವು ಹೆಸರು ಬೇರೆ ಹೇಳ. ನಾನು ಹೀಗೆ ಬರ್ತಾ ನೋಡಿದೆ, ಓಹೋ ಇವ್ರಿಗೆಲ್ಲ ಬಂದು ಕರೆದಿಟ್ಟು ಸಾಂಗಿಂಗ್ ಮಾಡಿಸ್ಬಿಟ್ಟು ನಾ ಏನ್ ಕತೆ ಅತ್ಲಾಗೆ ನಂಬಕ್ಕಾಗಲ್ಲ ಅವನ್ನ. ಮುಂದೊಂದು ಸಭ ಕೊನೆಗೆ ರಾಗಿಣಿಯವರಿಗೆ ಕೇಳಿದೆ, ಅವರು ಹೀಗೆ ಸ್ನೇಹಕ್ಕೆ ಬಂದಿದ್ದೀನಿ ಅಂತ. ಸಕಲರಿಗೂ ಸ್ವಾಗತ. ಹೊಸಬ್ರು ಏನೇ ಮಾಡಿದ್ರು ಅಲ್ಲೊಂದು ಮುಗ್ಧತೆ ಇರುತ್ತೆ, ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ. ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ. ಮತ್ತೆ ನಾನು ಕೂಡ, ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ ಮುಂಚೆ ಹೊಸಬ್ರೇ ಆಗಿರ್ತೀವಿ. ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೇದನ್ನ ಮರೆಯೋಕೆ ಆಗಲ್ಲ. ತುಂಬಾ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನ ಮಾರ್ಕೆಟಿಗೆ ತರೋದು ಸಾಧಾರಣ ವಿಷಯ ಅಲ್ಲ. ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬ ಕನ್ನಡ ಪ್ರೇಕ್ಷಕಾಗಿ ನಾನು ಶುಭ ಕೋರ್ತೇನೆ. ಅವನ ಟೀಸರ್ ಒಳ್ಳೇದಾಗಲಿ. ಯಾಕಂದ್ರೆ ಒಂದು ಸಣ್ಣ ಹೆಜ್ಜೆ ಗೆದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ, ಇಲ್ಲ ಕಪಾಳಕ್ಕೆ ಬಿತ್ತು ಅಂದ್ರೆ ಹಂಗೆ ಕೂತ್ಕೊಂಡು ಹಿಂಗೆ ಅಕ್ಕಪಕ್ಕ ನೋಡೋಂಥ ಪರಿಸ್ಥಿತಿ. ನಿರ್ದೇಶಕಿ ತುಂಬ ಆಸೆ ಬಿದ್ದು, ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು. ಸೊ ಕ್ರೋಮೋಸೋಮಲ್ಲೇ ನಿರ್ದೇಶನ ಇದೆ. ಅವರಿಗೆ ಶುಭ ಕೋರ್ತೇನೆ. ಇಡೀ ತಂಡ, ನಟವರ್ಗ, ನಟಿಯರು ಮತ್ತು ಸಕಲರಿಗೂ, ಪ್ರೇಕ್ಷಕರಿಗೂ ಒಳ್ಳೇದಾಗ್ಬಿಡಿ. ಈ ಸಿನಿಮಾ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ. ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ನೀಡಿ ಅಂತ ಮಾಧ್ಯಮದಲ್ಲಿ ಒಬ್ಬ ಕನ್ನಡ ಪ್ರೇಕ್ಷಕ ಕೇಳ್ಕೊತೇನೆ. Thank you so much. ನನ್ನ ಕರೆಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ. Thank you.